ಲುಚ್ಚ ಉದ್ಧವ್ ಠಾಕ್ರೆಗೆ, ನಾಲಾಯಕ್ ಉದ್ಧವ್ ಠಾಕ್ರೆಗೆ, ಲಂಬಾಕ್ ಉದ್ಧವ್ ಠಾಕ್ರೆಗೆ, ನಾಲಾಯಕ್ ಎಂಎಸ್ ಪುಂಡರಿಗೆ.
ಲುಚ್ಚ ಎಂಎಸ್ ಪುಂಡರಿಗೆ ಹೇಳಿ ಧಿಕ್ಕಾರ. ಲುಚ್ಚ ಎಂಎಸ್ ಹೇಳಿ ಪುಂಡರಿಗೆ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಇಡ್ಲಿ ಸಾಂಬಾರ್ ಅಚ್ಚಾ ಹೇ, ಇಡ್ಲಿ ಸಾಂಬಾರ್ ಅಚ್ಚಾ ಹೇ. ಠಾಕ್ರೆಗೆ ಹೇಳಿ ಧಿಕ್ಕಾರ, ಠಾಕ್ರೆಗೆ ಹೇಳಿ ಧಿಕ್ಕಾರ. ನಮ್ಮದು ನಮ್ಮದು.
ಜೈ ಕರ್ನಾಟಕ ಸಂಘಟನೆಯ ಬಂಧುಗಳೇ, ಇಲ್ಲಿ
ಸಹಕರಿಸೋಣ. ಅವ್ರು ಮುಗಿಸ್ಕೊಂಡು ಹೋಗ್ತಾರೆ, ಮನೆ ಪತ್ರ ಕೊಟ್ಟು ಹೋಗ್ತಾರೆ. ಸೈಲೆಂಟ್ ಇರ್ತೀನಿ, ಮುಗಿಸ್ಕೊಳ್ಳೋರು.
ನಮ್ಮದು ನಮ್ಮದು ನಮ್ಮದು, ಬೇಕೇ ಬೇಕು. ಠಾಕ್ರೆಗೆ ಹೇಳಿ ಧಿಕ್ಕಾರ. ನಮ್ಮದು ನಮ್ಮದು ಧಿಕ್ಕಾರ. ಶಿವಸೇನೆ ಪುಂಡರಿಗೆ ಹೇಳಿ ಧಿಕ್ಕಾರ. ಇದ್ದೀವಿ. ದಯವಿಟ್ಟು ಅಕ್ಕ ತಂಗಿಯರು ನಮಗೆ ಸಹಕಾರ ಮಾಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ. ನಮ್ಮದು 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 ನಮ್ಮದು.
ಜೈ ಕರ್ನಾಟಕ ಸಂಘಟನೆಯ ಬಂಧುಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಅಕ್ಕ ತಂಗಿಯರೇ, ಮಾಧ್ಯಮ ಮಿತ್ರರೇ, ಮತ್ತು ಇವತ್ತು ನಮ್ಮ ಈ ಪ್ರತಿಭಟನೆಯ ಉದ್ದೇಶ ಏನಂತ ಹೇಳಿದ್ರೆ, ಮಹಾರಾಷ್ಟ್ರದ ಶಿವಸೇನೆ ಮತ್ತೆ ಕೆದಕ್ತಾ ಇದ್ದಾರೆ. ಅದ್ರ ಜೊತೆಗೆ ಏನಂತ ಹೇಳಿದ್ರೆ, ನಿನ್ನೆ ನಮ್ಮ ಕರ್ನಾಟಕದ ಶಾಸಕರು ಐದಾರು ಜನ ಶಾಸಕರು ಮಹಾರಾಷ್ಟ್ರಕ್ಕೆ ಬರಬೇಡ್ರಿ ಅಂತ ಹೇಳ್ತಾರೆ. ಮಹಾರಾಷ್ಟ್ರ ಏನು ಇವ್ರ ಅಪ್ಪಂದ? ಇದು ಭಾರತ ಒಂದು ಒಕ್ಕೂಟ ವ್ಯವಸ್ಥೆಯ ರಾಷ್ಟ್ರ. ನಾ ಬೇಕಾದ್ರೆ ಲಕ್ಷದ್ವೀಪ ಇರ್ತೀನಿ. ಸಂವಿಧಾನವನ್ನು ಬರೆದಂತ ಡಾಕ್ಟರ್ BR Ambedkar ಅವರು ಭಾರತದಲ್ಲಿ ಯಾವುದೇ ಪ್ರದೇಶದಲ್ಲಿ ವಾಸ ಮಾಡುವುದು.
ನಾಲಾಯಕ್ ಸಿಎಂ ಉದ್ಧವ್ ಠಾಕ್ರೆಗೆ, ನಾಲಾಯಕ್ ಸಿಎಂ ಉದ್ಧವ್ ಠಾಕ್ರೆಗೆ. ಲುಚ್ಚ ಸಿ ಭಾರತ್ ಮಾತಾ ಕಿ.
ಕಟ್ಗಿ ತೋರಿ ಕಟ್ಗಿ.
ಅದನ್ನ ಇಡ್ರಿ, ಅದನ್ನ ಬೆಂಕಿ ಹಚ್ಚಿರೋದಕ್ಕೆ.
ವಾ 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 ವಾ. ಕುಂದ್ರಿ, ಕುಂತ ಹೋಗಿ ಬರಲ್ಲ. ಪ್ರತಿ ವರ್ಷ ನಡೆಯುವಂಥ ಬೆಳಗಾವದಲ್ಲಿ ಚಳಿಗಾಲ ಅಧಿವೇಶನದಲ್ಲಿ MES ಕಾರ್ಯಕರ್ತರು, ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಶಿವಸೇನಾ ಸೈನಿಕರು ಇವರೆಲ್ಲ ಕೂಡಿಸಿ ಮಹಾಮೇಳ ಮಾಡ್ಬೇಕಂತೇಳಿ ಬೆಳಗಾಂದಲ್ಲಿ ವಿಚಾರ ಮಾಡಿ DCಗೆ ಮನವಿ ಕೊಡ್ತಾರೆ. ಅದಕ್ಕೆ ಪರ್ಮಿಷನ್ ಕೊಡಲಿಲ್ಲ ಅಂದಮೇಲೆ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ MES ಕಾರ್ಯಕರ್ತರು ಬೆಳಗಾವನ್ನು ಕೇಂದ್ರಾಡಳಿತ ಪ್ರದೇಶ ಮಾಡ್ಬೇಕಂತ ಹೇಳಿ ಒಂದು ಹೇಳಿಕೆ ಕೊಟ್ಟಾರೆ. ಅದು ಅಲ್ಲದೆ ಕರ್ನಾಟಕ ಬಸ್ಸು ಮಹಾರಾಷ್ಟ್ರಕ್ಕೆ ಬಂದರೆ ಸುಡ್ತೇವೆ ಅಂತ ಹೇಳಿ ಕೊಟ್ಟಾರೆ. ಅದ್ರ ಸಲುವಾಗಿ ಜಯ ಕನ್ನಡ ಸಂಘಟನೆಯಿಂದ ಇವತ್ತು ಕತ್ತಿಗಳ ಮೇಲೆ ಅವರ ಭಾವಚಿತ್ರವನ್ನು ಇಟ್ಕೊಂಡು ನಾವು ಮೆರವಣಿಗೆ ಮಾಡ್ಕೊಂಡ್ಬಂದು ಅವರ ಭಾವಚಿತ್ರವನ್ನು ಸುಟ್ಟಿದ್ದೇವೆ ಸ್ನೇಹಿತರೆ. ಇನ್ನು ಮುಂದೆ ಏನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗೆ ಒಂದು ಮನವಿ ಮಾಡ್ಕೋತಾ ಇದ್ದೇನೆ. ಕರ್ನಾಟಕದಲ್ಲಿ MES ಸಂಘಟನೆಯನ್ನು ನಿಷೇಧ ಮಾಡಬೇಕು. ಇಲ್ಲದೇ ಇದ್ದರೆ ಜಯ ಕರ್ನಾಟಕ ಸಂಘಟನೆಯಿಂದ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.